ಬಂಧುಗಳೇ ನಮಸ್ಕಾರ, LBP News ಚಾನಲ್ಗೆ ಸ್ವಾಗತ. ವೀಕ್ಷಕ ಬಂಧುಗಳೇ, ಇವತ್ತು ಹಾವೇರಿ ಜಿಲ್ಲಾ ಶಿಗ್ಗಾಂವ್ ಸವಣೂರು ನಮ್ಮ ಚುನಾವಣೆ ಬೇರೆ ಆಗೋದ್ರಿಂದ, ಅಂದರೆ ಗದಗ ಹಾವೇರಿ ಬಿಟ್ಟು ಶಿಗ್ಗಾಂವ್ ಸವಣೂರು ತಾಲೂಕುಗಳು ಎರಡೂ ಕೂಡ ಧಾರವಾಡ ಕ್ಷೇತ್ರಕ್ಕೆ ಸಲ್ಲುವಂಥದ್ದು. ಇವತ್ತು ಶಿಗ್ಗಾಂವ್ ಸವಣೂರು ಸಮೀಕ್ಷೆಗಲ್ಲೇ ನಾವು ನಿಂತಿದ್ದೀವಿ. ದಾಸರು ಮತ್ತು ಶಿಶುನಾಳ ಶರೀಫರು ಜನ್ಮ ತಾಳಿದಂಥ ಒಂದು ತಾಲೂಕಲ್ಲಿ ನಾವು ಇದ್ದೀವಿ. ಈಗ ವೀಕ್ಷಕ ಬಂಧುಗಳೇ, ಇಡೀ ಶಿಗ್ಗಾಂವ್ ಸವಣೂರು ಜನತೆ ಏನು ಹೇಳ್ತಾರೆ, ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನ ನಿಮ್ಮ ಎದುರಿಗೆ ನಾವು ಇಡ್ತಾ ಇದ್ದೀವಿ. ಬನ್ನಿ ವೀಕ್ಷಕರೇ, ಲೋಕಸಭಾ ಚುನಾವಣೆಗೆ ಯಾರಿಗೆ ನೀವು ಸಪೋರ್ಟ್ ಮಾಡ್ಬೇಕಂತಿದ್ರಿ?
ಸಪೋರ್ಟ್ ಅಂದರೆ ಏನ್ರಿ, ಎಲ್ಲರೂ ಎಲ್ಲ ಒಂದೇ ಆಗಿದ್ದೀವಿ ನಾವು.
ಯಾರಿಗೆ ಓಟ್ ಹಾಕ್ಬೇಕಂತಿದ್ರಿ?
ನಾವು ಕೆಲವು ಜನ ಕಾಂಗ್ರೆಸ್ ಮಾಡ್ತಾರೆ, ಕೆಲವು ಜನ BJP ಮಾಡ್ತಾರೆ, ಕೆಲವು ಜನ DDS ಮಾಡ್ತಾರೆ. ಅದು ಹೇಳೋಕ್ಕೆ ನಾವು BJP Congress ಮಾಡ್ತೇವೆ.
ನೀವು ಯಾರು ಮಾಡ್ಬೇಕಂತಿದ್ರಿ?
ಬಹುಬಲಿ ಮೊಹಮ್ಮದ್ ಸಾಬ್ನವ್ರು ಅಂತೇಳಿ.
ಸರ್, ಲೋಕಸಭಾ ಚುನಾವಣೆಗೆ ಯಾರಿಗೆ ಸಪೋರ್ಟ್ ಮಾಡ್ಬೇಕಂತಿದ್ರಿ?
ನಾವು ಕಾಂಗ್ರೆಸ್ ಮಾಡ್ಬೇಕಂತ.
BJPನೇ ಮಾಡ್ತೀವಿ ರೀ ಸರ್ ನಾವು.
ಬಿಜೆಪಿ ಸಪೋರ್ಟ್
ಹೌದು ರೀ, ನಮ್ಮ BJPನೇ ಮಾಡ್ಕೊಂಡು ಬಂದಿದ್ದು. ಇತ್ತಾಗ ಎಲ್ಲ ಚಲೋ ಮಾಡ್ಕೊಂಡು ಹೊಂಟಾನ ಇವ, ಅವನ್ನ ಮಾಡ್ತೀವಿ ನಾವು.
ಹೇಳಿ ಮೇಡಮ್.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮಹಾದೇವ್ ಅಂತ.
ಸರ್, ಲೋಕಸಭಾ ಚುನಾವಣೆ ಬಂತು, ಲೋಕಸಭಾ ಚುನಾವಣೆಗೆ ಯಾರಿಗೆ ಸಪೋರ್ಟ್ ಮಾಡ್ಬೇಕು?
ನಾವು ನರೇಂದ್ರ ಮೋದಿ ಅವ್ರಿಗೆ ಸಪೋರ್ಟ್ ಮಾಡಿ.
ಸರ್, ನರೇಂದ್ರ ಮೋದಿ ಅವ್ರಿಗೆ ಯಾಕೆ?
ಯಾಕೆಂದ್ರೆ ಮೇಡಮ್, ಅವರಂಥ ಒಳ್ಳೆ ನಾಯಕತ್ವ ನಮ್ಮ ದೇಶದಲ್ಲಿ ಇನ್ನೂ ತನಕ ಯಾರಿಗೂ ಸಿಕ್ಕಿಲ್ಲ. ಮುಂದೆ ಸಿಗುತ್ತೋ ಇಲ್ಲ ನಮ್ಗೆ ಗೊತ್ತಿಲ್ಲ. ಇರೋವಾಗನೇ ನಾವು ಅವ್ರ ಆಪರ್ಚುನಿಟಿನ ಯೂಸ್ ಮಾಡ್ಕೋಬೇಕಷ್ಟೇ. ಅದಕ್ಕೆ ಒಂದೋಸ್ಕರ ಒಬ್ಬರು ಸಮರ್ಥ ನಾಯಕರು ಸಿಕ್ಕಿದ್ದಾರೆ ನಮಗೆ ದೇಶಕ್ಕೆ, ಅವ್ರು ನಾವು ಕಳ್ಕೊಳಕ್ಕೆ ಇಷ್ಟಪಡಲ್ಲ. ಅದಕ್ಕೆ ನಾನಲ್ಲ, ನನ್ನಂಥ ಸಾವಿರಾರು ಯುವಕರು ಮೋದಿಯವ್ರಿಗೆ ಸಪೋರ್ಟ್ ಮಾಡ್ತಾರೆ, ಮಾಡ್ತಾ ಇರ್ತಾರೆ ಮುಂದಾದರೂ.
Thank you sir. Sir, ಇನ್ನೊಂದು ಕ್ವಶನ್ನು, ನಿಮ್ಮ ಜಿಲ್ಲೆ ಬಂದು ಹಾವೇರಿ ಬರುತ್ತೆ, ಮತ್ತೆ ಈಗ ಸಂಸದರು ಚೇಂಜ್ ಆಗ್ತಾರೆ, ಧಾರವಾಡ ನಿಮ್ಮ ಸಂಸದರು ಬರ್ತಾರೆ, ಅನುದಾನಗಳ ವ್ಯತ್ಯಾಸಗಳು ಏನಾದರೂ ಆಗ್ತಾವ ನಿಮಗೆ?
ನಮಗೆ ಸಂಸದರಿಂದ ಅನುದಾನ ಏನು ನಾವು ಎಕ್ಸೆಪ್ಟ್ ಪಡೋಂಗಿಲ್ಲ. ಯಾಕಂದ್ರೆ ನಮಗೆ ಶಾಸಕರು ಸಿಕ್ಕಾಪಟ್ಟೆ ಮಾಡ್ತಾ ಇದ್ದಾರೆ. ನಮ್ಮ ಇದರಲ್ಲಿ ಕ್ಷೇತ್ರದಲ್ಲಿ ನಮಗೆ ಶಾಸಕರು ಬಸವರಾಜ ಬೊಮ್ಮಾಯಿಯವರು ಯಾವುದೇ ರೀತಿ ಕುಂದುಕೊರತೆ ಮಾಡಿಲ್ಲ. ಹೀಗಾಗಿ ನಾವು ಅವ್ರ ಅನುದಾನದ ಬಗ್ಗೆ ನಾವು ಅಷ್ಟು ತಲೆಕೆಡಿಸೋಲ್ಲ. ಅವ್ರ ಅನುದಾನ ಯಾವ ಇದ್ರೂ ಬಂದೇ ಮುಟ್ಟಿದಾವೆ ನಮಗೆ. ಯಾಕೆ ಮುಟ್ಟಿಲ್ಲ ಮೇಡಮ್? ಸಿಲಿಂಡ್ರ್ ಪ್ರತಿಯೊಬ್ಬರ ಮನೆಗೆ, ಮತ್ತು ಕರೆಂಟ್ ಕೊಟ್ಟಿದ್ದಾರೆ ಅವೆಲ್ಲ. ಮತ್ತು ಮೋದಿಜಿಯವ್ರಿಗೆ ಸ್ಕೀಮೇ, ಮತ್ತು ಅವೆಲ್ಲ ಇಲ್ಲಿ ಸಂಸದರಿಂದನೇ ಬಂದಿರತ್ತಾನೆ, ಮತ್ತು ಅವೆಲ್ಲ ಬಂದಿದ್ದಾವು. ಆದರೆ ಹೇಳ್ಕೊಳ್ಳಲ್ಲ ಜನ. ಶೌಚಾಲಯ ಎಲ್ಲರೂ ನೀವು ನಿರ್ಮಿಸ್ಕೊಂಡ್ರೆ, ಮತ್ತು ಕೆಲವೊಂದು ಜನಕ್ಕೆ ಎಷ್ಟೋ ಜನ ಮನೆ ಇರಲಿಲ್ಲ ಈಗ, ಮತ್ತು ಅವ್ರು ಮೋದಿಜಿಯವ್ರ ಸ್ಕೀಮ್ನಲ್ಲಿ ಮನೆ ಕಟ್ಟಿಸ್ಕೊಂಡಿದ್ದಾರೆ. ಮತ್ತು ಅವೆಲ್ಲ ಅವ್ರವೇ ಸ್ಕೀಮ್ ಬಂದಿದ್ದಾವೆ, ಎಲ್ಲ ಯೂಸ್ ತೊಗೊಂಡಿರ್ತಾರೆ ಜನ. ಆದ್ರೆ ಏನು ಮಾಡ್ರ ಮೋದಿಯವ್ರು ಅಂತ ಕೇಳ್ತಾರೆ ಅಷ್ಟೇ. ಎಲ್ಲರೂ TV ನೋಡ್ತಾರೆ, ಪೇಪರ್ ಓದ್ತಾರೆ, ಎಲ್ಲ ನೋಡಿ ಮತ್ತು ಮೋದಿಯವ್ರು ಏನು ಮಾಡ್ರ ಅಂತ ಕೇಳಿದ್ರೆ ಏನು ಹೇಳೋಕ್ಕಾಗಲ್ಲ.
ಲೋಕಸಭಾ ಚುನಾವಣೆ ಬಂತು, ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ?
ನಾವು ನರೇಂದ್ರ ಮೋದಿ ಅವರು ಸಪೋರ್ಟ್ ಮಾಡ್ತೀವಿ ಮೇಡಮ್.
ನಮಸ್ಕಾರ ಮೇಡಮ್.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ವಿರೂಪಾಕ್ಷ ಅಂತೇಳಿ.
ಲೋಕಸಭಾ ಚುನಾವಣೆ ಬಂದಿದೆ, ಯಾರಿಗೆ ಸಪೋರ್ಟ್ ಮಾಡ್ಬೇಕಂತಿದ್ರಿ?
ಪ್ರಧಾನಿ ನರೇಂದ್ರ ಮೋದಿ.
ಲೋಕಸಭಾ ಚುನಾವಣೆ ಬಂತು, ಯಾರಿಗೆ ಸಪೋರ್ಟ್ ಮಾಡ್ಬೇಕಂತಿದ್ದೀರಿ?
ನಾವು ಕಾಂಗ್ರೆಸ್ ಮತ್ತು JDS ಮೈತ್ರಿ ಪಕ್ಷದಿಂದ ಸ್ಪರ್ಧೆ ಮಾಡಿದಂಥ ನಮ್ಮ ವಿನಯ್ ಕುಲಕರ್ಣಿ ಅಣ್ಣವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ಉಮೇಶ್ ವನಗಳೆ ಅಂತ.
ಸರ್, ಲೋಕಸಭಾ ಚುನಾವಣೆಗೆ ಯಾರಿಗೆ ಸಪೋರ್ಟ್ ಮಾಡ್ಬೇಕಂತ?
ನಾವು ಮೋದಿಯವರಿಗೆ ಸಪೋರ್ಟ್ ಮಾಡ್ತಿದ್ದೀವಿ ರೀ. ಸಬ್ ಯಾಕೆ ಮಾಡ್ತಾ ಇದ್ದೀವಿ? ನಮ್ಗೆ 5 ವರ್ಷ ಒಳಗೆ ಇವ್ರು 50 ವರ್ಷ 70 ವರ್ಷ ಆಡಳಿತ ಮಾಡಿ ಕಾಂಗ್ರೆಸ್ನವರು ಅವ್ರು ಏನು ಮಾಡ್ಯಾರ ನಮಗೆ ಗೊತ್ತೈತಿ. ಅವ್ರು 70 ವರ್ಷ ಮಾಡಿದ್ರೆ ನಮ್ಮ ಮೋದಿಯವ್ರು 5 ವರ್ಷ ಮಾಡಿ ತೋರಿಸ್ಯಾರ. ಅದಕ್ಕೆ ನಾವು ಮೋದಿಯವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಲೋಕಸಭಾ ಚುನಾವಣೆ ಬಂದಿದೆ, ಯಾರಿಗೆ ಸಪೋರ್ಟ್ ಮಾಡ್ಬೇಕಂತ?
ನಾವು ಇಲ್ಲಿ ಧಾರವಾಡ ಭಾಗದಾಗ ವಿನಯ್ ಕುಲಕರ್ಣಿ ಅವರಿಗೆ ಸಪೋರ್ಟ್ ಮಾಡ್ತೀವಿ.
ವಿನಯ್ ಸರ್, ಲೋಕಸಭಾ ಚುನಾವಣೆ ಬಂತು, ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ?
ನಾವು ವಿನಯ್ ಕುಲಕರ್ಣಿ ಸರ್ಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಲೋಕಸಭಾ ಚುನಾವಣೆ ಬಂದಿದೆ, ಯಾರಿಗೆ ಸಪೋರ್ಟ್ ಮಾಡ್ಬೇಕಂತ ಇದ್ದೀರಾ?
ನಾವು ಈ ಸಲ ಇಲ್ಲೇ ವಿನಯ್ ಕುಲಕರ್ಣಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಹೋದ್ ಸಲ ಯಾರಿಗೆ ಮಾಡಿದ್ರಿ, ಈ ಸಲ ಅಂತ ಹೇಳ್ತಿದ್ರಲ್ಲ?
ಅಲ್ಲ, ಅವಾಗಾದ್ರೂ ಕಾಂಗ್ರೆಸ್ ಮಾಡಿದ್ದೀವಿ, ಬಟ್ ಸ್ವಲ್ಪ ಅಂತರ ಇದರಿಂದ ಅವರು ಆರಿಸಿ ಬಂದಿದ್ದಾರೆ.
ಅಂತಾರ್ರಿ ಓಟಿನ ಬಗ್ಗೆ ರೈತರು ಅಷ್ಟೇ ಓಟ್ ಹಾಕ್ತಾರ ಏನೋ ಬಡವರು ಹಾಕ್ತಾರ್ರಿ?
ನಾವು ಮೋದಿಯವರಿಗೆ ಮಾಡ್ತಾ ಇದ್ದೀವಿ. ಪ್ರಹ್ಲಾದ್ ಜೋಶಿ ಅವರಿಗೆ, ಅವರು ನಮ್ಮ ಕಡೆ ಕೆಲಸ ಮಾಡಿದ್ದಾರೆ. ನಮ್ಮ ಶಾಸಕರು ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದಾರೆ. ಕೆಲಸಕ್ಕೆ ನಮಗೇನು ಕಡಿಮೆ ಇಲ್ಲ. ಕೆಲಸನ ನಮ್ಮ ಬೊಮ್ಮಾಯಿಯವರು ನಾವು ಯಾವುದೇ ಕೆಲಸ ಹೇಳಿ ಅವರು ಅಚ್ಚುಕಟ್ಟಾಗಿ ಮಾಡ್ತಾರೆ.
ಸರ್, ನಿಮ್ಮ ಹೆಸರು?
ಬಸನಗೌಡ ಪಾಟೀಲ್.
ಸರ್, ಲೋಕಸಭಾ ಚುನಾವಣೆ ಬಂತು, ಯಾರಿಗೆ ಸಪೋರ್ಟ್ ಮಾಡ್ಬೇಕು?
ಈ ಲೋಕಸಭಾ ಚುನಾವಣೆಗೆ ಎಲ್ಲರೂ ಭಾಳ ಒಂದು ಸೂಕ್ಷ್ಮ ವಿಚಾರ ಮಾಡಿ ನಾವೆಲ್ಲರೂ ಒಂದು ಪ್ರಜ್ಞಾವಂತ ನಾಯಕ, ಪ್ರಜ್ಞಾವಂತರಾಗಿ ಮತವನ್ನು ಹಾಕುವಂಥ ಕೆಲಸ ನಾವು ಮಾಡಬೇಕಾಗೈತಿ. ಯಾಕಂತಂದ್ರೆ ನಮ್ಮ ಈ ಧಾರವಾಡ ಲೋಕಸಭಾ ಚುನಾವಣೆ ಪರಿಸ್ಥಿತಿ ಯಾವ ಟೈಪ್ ಆಗೈತೆ ಅಂತಂದ್ರೆ, ಈಗ ಸದ್ಯದ ಸಂಸದರು ಅದಾರಲ್ಲ ಪ್ರಹ್ಲಾದ್ ಜೋಶಿ ಅವರು, 15 ವರ್ಷ ಆತು, 5 ಪೀರಿಯಡ್ ಆತು ಅವರು ಸಂಸದರಾಗಿ. ಆದ್ರೆ ಒಂದು ದಿನಾನೂ ಯಾವ ಹಳ್ಳಿಗಳಿಗಾಗಲಿ, ಯಾವುದೋ ಒಂದು ಕ್ಷೇತ್ರಕ್ಕಾಗಲಿ, ಯಾರೋ ಒಂದು ಬಡವರಿಗಾಗಲಿ, ರೈತರಿಗಾಗಿ ಯಾವುದೋ ಒಂದು ಉದ್ಧಾರ ಆಗುವಂಥ ಕೆಲಸ, ಒಂದು ಬೆಳವಣಿಗೆ, ಡೆವಲಪ್ಮೆಂಟ್ ಏನೂ ಮಾಡಿಲ್ಲ. ಆಮೇಲೆ ಅವ್ರ ಮುಖನ ನಮ್ಮ ಕ್ಷೇತ್ರದ ಜನ ಯಾರು ನೋಡಿಲ್ಲ. ಅದಕ್ಕೆ ಅವ್ರನ್ನ ನೋಡಿ ನಮ್ಮದು ಜನ ಭಾಳ ಕಷ್ಟದೊಳಗೆ ಅದಾರ. ಅದಕ್ಕೆ ಅಂಥ ಸಂಸದರು ನಮ್ಮ ಕ್ಷೇತ್ರಕ್ಕೆ ಬೇಡವೇ ಬೇಡ ಈ ಸಾರಿ. ಅದಕ್ಕೆ ಏನು ಅಂತಂದ್ರೆ, ಜೋಶಿ ಅವರು ಯಾವ್ದು ರೈತರಿಗೆ ಕಷ್ಟ, ಯಾವ ಕಷ್ಟಕ್ಕೆ ಸ್ಪಂದನೆ ಮಾಡಿಲ್ಲ. ಆಮೇಲೆ ಕಳಸಾ ಬಂಡೂರಿ ಹೋರಾಟನ ಅವರು ಸಕ್ಸಸ್ ಮಾಡಿಲ್ಲ. ಅವ್ರು ಮನಸ್ಸು ಮಾಡಿದ್ರೆ ಬೇಕಾದ ಕಳಸಾ ಬಂಡೂರಿ ಮಹದಾಯಿ ಯೋಜನೆಗೆ ಅವ್ರನ್ನ ಅಡಿಪಾಯ ಹಾಕ್ಬೋದಾಗಿತ್ತು. ಯಾಕಂತಂದ್ರೆ ಮೇಲೆ ಅವ್ರದ್ದು ಸೆಂಟ್ರಲ್ ಗೌರ್ಮೆಂಟ್ ಇತ್ತು, ಇಲ್ಲೇ ನಮ್ಮ ಧಾರವಾಡ ಲೋಕಸಭಾಕ್ಕೆ ಅವರ ಸಂಸದರಿದ್ದರು. ಅವ್ರು ಮನಸ್ಸು ಮಾಡಿದ್ರೆ ಅದು ಆಕಿತ್ತು. ಆದ್ರೆ ಅವ್ರು ಅದನ್ನ ಮನಸ್ಸು ಮಾಡಿಲ್ಲ. ಆಮೇಲೆ ಅದನ್ನು ಅವರು ಬಡವರನ್ನ ಮತ್ತು ರೈತರನ್ನ ಕಡೆಗಣಿಸ್ತಾ ಇರ್ತಾರೆ. ಆ ಕಾರಣದಾಗಿ ನಾವು ಈ ಸಲ ಏನೈತಲ್ಲ, ನಾವು ಕಾಂಗ್ರೆಸ್ ಅಭ್ಯರ್ಥಿ ಅಂತ ವಿನಯ್ ಕುಲಕರ್ಣಿ ಸಪೋರ್ಟ್ ಮಾಡ್ತೀವಿ. ಅದನ್ನ ಯಾಕೆ ಮಾಡ್ಬೇಕಂತ ಅದನ್ನೂ ಹೇಳ್ತೇನೆ. ವಿನಯ್ ಕುಲಕರ್ಣಿ ಅವರು ಒಬ್ಬ ರೈತರ ಮಗ ಅದಾರ. ಆಮೇಲೆ ಅವ್ರಿಗೆ ರೈತರ ಕಷ್ಟ ಏನೋದು ಗೊತ್ತೈತಿ. ಆಮೇಲೆ ಅವರು ಹೊಲಕ್ಕೆ ಹೋಗಿ ದುಡಿಯೋದ್ರಿಂದ ಬೆವರು ಸುರಿಸಿದ ಪ್ರತಿಯೊಬ್ಬ ರೈತರ ಕಷ್ಟ ಏನಪ್ಪ, ಅವ ಹೊಲಕ್ಕೆ ರೊಕ್ಕ ಹಾಕಿ ಗೊಬ್ಬರ ಬೀಜ ಹಾಕಿ ಆಮೇಲೆ ಎಲ್ಲ ಮಳೆ ಬಂದು ಅವನ್ನೆಲ್ಲ ಫಸಲು ತಕ್ಕೊಂಡ್ಮೇಲೆ ಎಲ್ಲ ಪ್ರತಿಯೊಂದು ಕಷ್ಟನೂ ಗೊತ್ತೈತೆ. ಯಾಕಂದ್ರೆ ಆ್ಯಸ್ is A farmer. ಈ ಜೋಶಿ ಅವ್ರಿಗೆ ಏನಿಲ್ಲ, ಇವರೆಲ್ಲ ಸುಖದಿಂದ ಬೆಳೆದವರು, ಸುಖದಿಂದ ಬಾಯಾಗ ಬಂಗ ತುಪ್ಪದ ಚಮಚ ಇಟ್ಕೊಂಡು ಬೆಳೆದವರು. ಇವ್ರ ಕಷ್ಟ ಅನ್ನೋದು ಗೊತ್ತಿಲ್ಲ. ಅದಕ್ಕೇನೈತಲ್ಲ, ಕಷ್ಟ ಅನ್ನೋದು ಗೊತ್ತಿದ್ರೆ ಮುಂದೆ ನಾಯಕ ಗೊತ್ತಾಗತ್ತೆ ಜನರ ಕಷ್ಟ. ಕಷ್ಟ ಅನ್ನೋದು ನಾಯಕ ಗೊತ್ತಿಲ್ಲ ಅಂದ್ರೆ ಅವ್ನು ಯಾವ ಜನರಿಗೆ ಯಾವ ಕಷ್ಟ ಪರಿಹಾರ ಕೊಡ್ತಾನ? ಆ ಕಾರಣದಿಂದ ನಾವು ಏನಾಯ್ತು, ಈ ಬಾರಿ ನಮ್ಮ ಧಾರವಾಡ ಲೋಕಸಭಾ ಚುನಾವಣೆಯಿಂದ ವಿನಯ್ ಕುಲಕರ್ಣಿ ನಾವು ಮತ ಹಾಕ್ಬೇಕಾಗೈತಿ. ಆಮೇಲೆ ಇನ್ನೂ ಒಂದು ತುಂಬ ಒಂದು ದುಃಖಕರ ವಿಷಯ ಏನಂತಂದ್ರೆ, ನಮ್ಮ ಹಳ್ಳಿ ಗ್ರಾಮೀಣ ಪ್ರದೇಶದ ಹೆಣ್ಮಕ್ಳು ಕೆಲಸ ಮಾಡ್ಕೊತ ಒಲಿ ಊದ್ಕೊಂತ ಹೇಳ್ತಾರೆ ಏನಂತಂದ್ರೆ, ಏನಪ್ಪ ಎಲ್ಲ ಗ್ಯಾಸ್ ರೇಟು ಸಿಲಿಂಡರ್ ರೇಟ್ ಎಲ್ಲ ಜಾಸ್ತಿ ಆಯ್ತು, ಪರಿಸ್ಥಿತಿ ಹೆಂಗಾತಲ್ಲ ಅಂತಂದು. ಆಮೇಲೆ ಅವರ ಗಂಡ ಹೇಳ್ತಾನೆ ಏನಂತಂದ್ರೆ, ಅಯ್ಯೋ ನಾನು BSNL ಒಳಗೆ ನೌಕರಿ ಮಾಡ್ತಾಯಿದ್ದೆ, ನಂದು ನೌಕರಿನ ಹೋಗ್ಬಿಡ್ತಲ್ಲ, ಎಂಥ ಪರಿಸ್ಥಿತಿ ಆತು ನಂದು, ನನ್ನ ಕುಟುಂಬಕ್ಕೆ ಮುಂದೆ ಏನು ಪರಿಸ್ಥಿತಿ ಅಂತಂದು. ಅವ್ರಿಬ್ಬರಿಗೆ ಜನನವಾದ ಒಬ್ಬ ಮಗ ಇರ್ತಾನೆ, ವಯಸ್ಸಿನ ಯುವಕ ಇರ್ತಾನೆ, ಆವ ಬರೀ ಮೋದಿ ಮೋದಿ ಅಂತಿರ್ತಾನೆ. ಅರ್ಥ ಮಾಡ್ಕೋಕಿದ್ರ ಅರ್ಥ ಏನಂತಂದ್ರೆ, ದೇಶನ ಮೋದಿಯವ್ರು ಒಂದು ತೀರ ಒಂದು ಕಷ್ಟ ಪರಿಸ್ಥಿತಿಗೆ ಇಕ್ಕಟ್ಟು ಮಾಡ್ಯಾರ. ಅವ್ರು ಬರೀ ಹಿಂದುತ್ವ ಬರೀ ಜಾತಿ ಇದು ಮಾಡ್ಕೊಂತ ಬರೀ ಅವ್ರು ಇಲೆಕ್ಷನ್ ಮಾಡ್ಕೊಂತ ಬಂದಾರ. ನಿಜವಾಗ್ಲೂ ಯಾವ ಮೋದಿಯವರಿಂದ ಯಾವುದು ನಮ್ಮ ಕ್ಷೇತ್ರದ ಜನಕ್ಕೆ ಯಾವ ಬಡವ್ರಿಗೆ ಏನು ಅನುಕೂಲ ಆಗೈತೆ ರೀ? ಏನು ಅನುಕೂಲ ಆಗೈತಿ? ನೀವು ಎಲ್ಲ ಪ್ರಜ್ಞಾವಂತ ಯುವಕರು ಇದನ್ನ ಮೊದಲು ವಿಚಾರ ಮಾಡ್ಬೇಕಾಯ್ತು. ವಿಚಾರ ಇದು, ಮೋದಿಯವರಿಂದ ಏನು ಕೆಲಸ ಆಗೈತಿ ಅದನ್ನ ಮೊದ್ಲು ಫಸ್ಟ್ ತಿಳ್ಕೊರಿ. ಆಮೇಲೆ ಹಿಂದೂ ಎಲ್ಲ ಹಿಂದೂಗಳೆಲ್ಲ ನಾವು ಹಿಂದೂಗಳೇ, ಹಿಂದುತ್ವ ಅಜೆಂಡಾ ಒಂದು ಬಿಟ್ಟು ನಿಮ್ಮ ಅಭಿವೃದ್ಧಿ ಕೆಲಸ ಏನು ಅನ್ನೋದು ಹೇಳಿ ನೀವು ಮತ ಕೇಳ್ರಿ ಅಂತ ನಾನು ಇಷ್ಟಪಡ್ತೀನಿ.
ಅದ್ರ ಬಗ್ಗೆ ಮಾಡ್ತೀವಿ ರೀ. ನೆಕ್ಸ್ಟ್ ಟೈಮ್ ನಮ್ಮ ಬೊಮ್ಮಾಯಿ ಸಾಹೇಬ್ರು ಕೆಲಸ ಮಾಡ್ಸಿದ್ರ ಅದು ಬಿಡ್ರಿ ಸರ್. ಇದೇನು MP election ಐತಲ್ರಿ, ವಿನಯ್ ಕುಲಕರ್ಣಿ ಮಾಡ್ತೀವಿ ಮೇಡಮ್ ಅಂತ ಅಂತೇಳಿ ಎರಡು ಮಾತು ಲಕ್ಷ್ಮಣ ಅಂತ ಹೇಳಿ ಮುಗಿಸ್ತೀನಿ.